ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ತನ್ನ ಗೆಳೆಯರ ಹತ್ರ ನೋಡಿ ಇದೇ ನನ್ನ ಕಾರು ಅಂತ ಹೇಳ್ತಾನೆ. ಆಗ ಅವನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ನೋಡು ಈ ಕಾರ್ ತಗೊಳ್ಳೋ ವಿಷಯ ನಮಗೆ ಮೊದಲೇ ಗೊತ್ತು ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಓ ಎಲ್ರಿಗೂ ಎಲ್ಲ ವಿಷಯನೂ ಗೊತ್ತು, ನಮಗೆ ಮಾತ್ರ ಗೊತ್ತಿಲ್ಲ ತಾನೇ ಅಂತ ಹೇಳ್ತಾನೆ ನಗಾಡ್ತಾ. ಅದೇ ಸಮಯಕ್ಕೆ ಗಾಡಿಗೆ ಲೇಬಲ್ ಹಾಕೋನು ಬರ್ತಾನೆ. ಆಗ ಚೇತನ ಹೇಳ್ತಾನೆ, ಏನೋ ಮಗ ನೀನಿಲ್ಲಿ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ನಾನೇ ಕಣೋ ಬರ್ಲಿಕ್ಕೆ ಹೇಳಿದ್ದು ಅಂತ ಸೂರ್ಯ ಹೇಳ್ತಾನೆ. ಗಾಡಿಗೊಂದು ಲೇಬಲ್ ಹಾಕ್ಸೋದಕ್ಕೆ ಬರೋಕೆ ಹೇಳಿದ್ದೆ ಅಂತ ಹೇಳ್ತಾನೆ. ಆಗ ಆ ಲೇಬಲ್ ಹಾಕೋನು ಕೇಳ್ತಾನೆ, ಏನು ಹೆಸರು ಬರೀಲಿ ಅಣ್ಣ, ಇಂಗ್ಲೀಷಲ್ಲಿ ಬರಿಬೇಕಾ ಕನ್ನಡದಲ್ಲಿ ಬರಿಬೇಕಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ನೀನು ಯಾಕೋ ಹೀಗಾಗ್ಬಿಟ್ಟೆ, ಈಗ ಎಲ್ಲರೂ ಬ್ಯಾಂಗ್ಳೂರನ್ನ ಬೆಂಗಳೂರು ಅಂತ ಕರೀತಾರೆ, ಕರ್ನಾಟಕದಲ್ಲಿ ಉಳಿದಿರೋರಲ್ಲಿ ನಾವೇ ಕಣೋ ಅಗ್ರಗಣ್ಯರು, ನಾವು ನವೆಂಬರ್ ಒಂದು ಕನ್ನಡಿಗರಲ್ಲ, ನಂಬರ್ ಒನ್ ಕನ್ನ ಕನ್ನಡಿಗರು, ಏನೇ ಇದ್ದರೂ ಅದು ಕನ್ನಡದಲ್ಲೇ ಇರಬೇಕು ಅಂತ ಹೇಳ್ತಾನೆ. ಆಗ ಅವನು ಕೇಳ್ತಾನೆ, ಏನು ಹೆಸರು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏನು ಹೆಸರು, ಮೀನಮ್ಮ ಹೂವಮ್ಮ ಯಾವ ಹೆಸರು ಚೆನ್ನಾಗಿದೆಯಾ ಚೇತನ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ರೀ ಬೇಡ ಕಣೆ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ರೀ ಸುಮ್ಮನಿರಿ ನೀವು, ಅಣ್ಣ ನೀವು ಸೂರ್ಯ ಅಂತ ಹೆಸರಾಕಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಇಲ್ಲ ಮೀನಾ ಅಂತ ಹಾಕಿಸ್ಬಿಡಿ ಅಂತ ಹೇಳ್ತಾನೆ. ಆಗ ಚೇತನ ಹೇಳ್ತಾನೆ, ಇಬ್ಬರ ಹೆಸರು ಹಾಕಿಸ್ಬಿಡಿ ಕಣ್ರೋ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಣ್ಣ ಹಿಂದ್ಗಡೆ ಗ್ಲಾಸಿಗೆ ಹಾಕಬೇಕಲ್ವ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ ನಮ್ಮ ಹೆಸರೇನು ಒಂದು ಮೊಳ ಉದ್ದ ಇದೆಯಾ, ಇಲ್ಲ ಕಣೆ, ಮೀನಾ ಸೂರ್ಯ ಅಷ್ಟೇ ಅಲ್ವಾ, ಏ ನೀನು ಮೀನಾ ಸೂರಿ ಅಂತ ಹೆಸರು ಹಾಕ್ಬಿಡಪ್ಪ ಅಂತ ಹೇಳ್ತಾನೆ. ಆ ಲೇಬಲ್ ಹಾಕೋನು ಕೇಳ್ತಾನೆ, ಮತ್ತೇನಾದರೂ ಹಾಕಬೇಕಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇವತ್ತು ನಮ್ಮ ಕಷ್ಟ ಎಲ್ಲ ದೂರ ಆಯಿತು ಅಲ್ವಾ ಸೂರ್ಯ ಅವರೇ, ಅದರದ್ದೇ ಏನಾದರೂ ಹಾಕಿಸಿ ಅಂತ ಹೇಳ್ತಾನೆ. ಆಗ ಸೂರ್ಯ ಆಲೋಚನೆ ಮಾಡಿ, ಏ ಶಂಕರ ಬರ್ಕೊಳ್ಳೋ, ಸಹಾಯ ಬೇಕು ಅಷ್ಟೇ, ಆದರೆ ನಮ್ಮ ಕಷ್ಟಗಳಿಗೂ ಸಾವಿದೆ ಅಂತ ಸೂರ್ಯ ಒಂದು ಲೈನ್ನ ಹೇಳ್ತಾನೆ. ಆಗ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಆಗ ಸೂರ್ಯ ಹೇಳ್ತಾನೆ, ಹೆಂಗಿದೆ ಹೆಂಗಿದೆ ನಮ್ಮ ಡೈಲಾಗು, ಏ ಶಂಕರ ಆ ಸಾವಿದೆ ಅದಕ್ಕೆ ಮಾತ್ರ ರೆಡ್ ಕಲರ್ ಹಾಕಿಬಿಡು ಅಂತ ಹೇಳ್ತಾನೆ. ಆಗ ಶಂಕರ ಲೇಬಲ್ನ ಹಾಕಿ ಚೆನ್ನಾಗಿದೆಯಾ ಅಣ್ಣ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಬೊಂಬಾಟಾಗಿದೆ ಕಣೋ ಅಂತ ಹೇಳ್ತಾನೆ. ಆಗ ಲೇಬಲ್ ಹಾಕೋನು ಅಲ್ಲಿಂದ ಹೋಗ್ತಾನೆ. ಆಗ ಸೂರ್ಯ ಚೇತನ್ಗೆ ಮತ್ತು ಅವನ ಫ್ರೆಂಡ್ಸಿಗೆಲ್ಲ ಹೇಳಿ ನಾನು ನಾಳೆ ಸಿಗ್ತೀನಿ ಕಣ್ರು ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಂಗನಾಥ್ ಪೇಪರ್ ಹೋಗ್ತಾ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಮನೋಜ್ ಬಂದು, ಇಷ್ಟೊತ್ತಾಯಿತು ಯಾರು ಬಂದ್ರ್ಯಾ ಹೋದ್ರ್ಯಾ ಕೇಳೋರಿಲ್ಲ, ಊಟ ಕೊಡಿ ಊಟ ಕೊಡಿ ಅಂತ ಕೇಳ್ತಿರ್ಬೇಕಾ, ಏ ಮೀನಾ ಊಟ ಕೊಡದೆ ಇಷ್ಟೊತ್ತಲ್ಲಿ ಏನಮ್ಮ ಮಾಡ್ತಿದೀಯಾ ಅಂತ ಮನೋಜ್ ಕೂಗ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಏ ಮನೋಜ ಒನ್ ಡಿಗ್ರಿ ಎರಡು ಡಿಗ್ರಿ ಅಂತ ದೊಡ್ಡ ಕೊಚ್ಕೊಳ್ತೀಯಲ್ಲ, ಅಕ್ಷರನ ಆಚಾರ್ಯರಿಂದ, ಊಟನ ಅಮ್ಮನಿಂದ, ತಾಂಬೂಲನ ಹೆಂಡತಿ ಕೈಯಿಂದ, ಹೊಗಳಿಕೆನ ಜನರ ಬಾಯಿಂದ ಕೇಳಬೇಕು ಅಂತಾರೆ. ಇದ್ಯಾವುದು ಅಲ್ಲದೆ ಇರೋ ಬದುಕು ನಾಯಿ ಬದುಕು, ಮನೋಜನ ಬದುಕು ಅಂತಾರೆ ಅಂತ ರಂಗನಾಥ್ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನನ್ನನ್ನು ಯಾಕಪ್ಪ ಬೈತಿದ್ದೀರಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಮತ್ತೇನಪ್ಪ ಪ್ರಾರಬ್ಧವೇ, ನಿನಗೆ ಹಸಿವಾದರೆ ನಿನ್ನ ತಾಯಿನ ಕೇಳು, ಇಲ್ಲ ನಿನ್ನ ಹೆಂಡ್ತಿನ ಕೇಳು, ಅದನ್ನು ಬಿಟ್ಟು ತಮ್ಮನ ಹೆಂಡ್ತಿನ ಜೋರು ಮಾಡಿ ಕರಿತಿದ್ಯಲ್ಲ ಅಯೋಗ್ಯನ್ ತಂದು ಅಂತ ರಂಗನಾಥ್ ಬೈತಾರೆ. ಆಗ ಮನೋಜ್ ಅಡುಗೆ ಕೆಲಸ ಮಾಡೋದು ಅವಳೇ ತಾನೇ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅಯ್ಯೋ ದಡ್ಡ, ನಮ್ಮ ಹಸಿವನ್ನು ನೀಗಿಸ್ತಾ ಇರೋ ಅನ್ನಪೂರ್ಣೇಶ್ವರಿ ಕಣಪ್ಪ ಅವಳು, ಸರಿ ಕೂತ್ಕೋ ಇಲ್ಲಿ ಅಂತ ರಂಗನಾಥ್ ಹೇಳ್ತಾನೆ. ಯಾಕೆ ಅಂತ ಮನೋಜ್ ಕೇಳ್ತಾನೆ. ಆಗ ಕೂತ್ಕೋ ಅಂತ ಹೇಳಿದ್ನಲ್ಲ ಕೂತ್ಕೋ ಅಂತ ಹೇಳ್ತಾನೆ ರಂಗನಾಥ್. ಆಗ ಮನೋಜ್ ಕೂತ್ಕೊಳ್ತಾನೆ. ಆಗ ರಂಗನಾಥ್ ಕೇಳ್ತಾನೆ, ಎಷ್ಟು ದಿನ ಅಂತ ಹೀಗೆ ಓಡಾಡ್ತಿರ್ತೀಯ ಕಂದ ಅಂತ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಹೀಗೆ ಅಂದರೆ ಹೇಗೆ ಅಂತ ಕೇಳ್ತಾನೆ. ಆಗ ಹೀಗೆ ಕೆಲಸ ಕಾರ್ಯ ಇಲ್ಲದೆ ಎಷ್ಟು ದಿನ ಅಂತ ಓಡಾಡ್ತೀಯ ಅಂತ ರಂಗನಾಥ್ ಕೇಳ್ತಾನೆ. ಆಗ ಮನೋಜ ಹೇಳ್ತಾನೆ, ಕೆಲಸ ಸಿಕ್ಕಿದೆಯಲ್ಲಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅದೇ ಕೆನಡಾ ಕೆಲಸನಾ ಅಂತ ಕೇಳ್ತಾನೆ. ಅದೇ ಸಮಯಕ್ಕೆ ಶಾಂತಿ ಅಲ್ಲಿಗೆ ಬರ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಯ್ಯೋ ಮೂರ್ಖ, ಆಗೋ ಕೆಲಸ ಏನಾದರೂ ಇದ್ದರೆ ಹೇಳು ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಆ ಕೆಲಸ ಆಗತ್ತಪ್ಪ ಅಂತ ಹೇಳ್ತಾನೆ. ಹದಿನಾರು ಲಕ್ಷ ಕಟ್ಟಬೇಕು ಅಷ್ಟೇ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹೇಗೆ ಕಟ್ತೀಯಾ, ಮನೆ ಹಿತ್ತಲಲ್ಲಿ ಮರಿ ಪ್ಲ್ಯಾಂಟ್ ಇದೆ, ಆದರೆ ನಮ್ಮನೇಲಿ ಯಾವುದೂ ಇಲ್ಲಪ್ಪ. ಏ ಬೇಕುಪ್ಪ, ನಿನ್ನ ತಮ್ಮನ ನೋಡಿ ಕಲ್ತ್ಕೋ, ಕಾರ್ ಹೋದರೂ ಕಾರೇ ಬೇಕು ಅಂತ ಹಠ ಮಾಡದೆ ಬಾಡಿಗೆಗೆ ರಿಕ್ಷಾ ತಗೊಂಡು ಓಡಿಸ್ತಿದ್ದಾನೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದು ಹೌದು ಹೌದು, ದೊಡ್ಡ ಕೆಲಸ ಅದು. ಅಲ್ಲ ರೀ, ಉದಾಹರಣೆ ಕೊಡೋದಕ್ಕೂ ಯಾರನ್ನು ಕೊಡಬೇಕು ಅಂತ ಗೊತ್ತಾಗಲ್ವ ನಿಮಗೆ? ಕೋಟ್ಯಾಧಿಪತಿ ಆಗೋನಿಗೂ ಒಂದು ಆಟೋ ಓಡಿಸೋನಿಗೂ ಹೋಲಿಕೆ ಮಾಡ್ತಿದ್ದೀರಲ್ಲ, ನಿಮ್ಗೇನು ಹೇಳೋದು ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏಯ್ ಊಟ ಮಾಡೋರ್ಗೂ ಮತ್ತು ಊಟ ಮಾಡೋರನ್ನ ಹೋಲಿಕೆ ಮಾಡೋರ್ಗೂ ವ್ಯತ್ಯಾಸ ಮಾಡ್ತಿದ್ಯಲ್ಲ, ಶಾಂತಿ ತಾನು ಕೆಡೋದಲ್ಲದೆ ವನನೆಲ್ಲ ಕೆಡಿಸ್ತು ಅನ್ನೋ ಥರ ಮಾತಾಡ್ತಿದ್ಯಲ್ಲೇ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಹೇಳ್ತಾಳೆ, ಅದು ಶಾಂತಿ ಅಲ್ಲ ರೀ, ಕೋತಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೀನೇ ಹೇಳ್ಕೊಂಡಿಯಲ್ಲ, ನಾನೇ ಹೇಳಬೇಕಾಗಿತ್ತು, ನೀನೇ ಹೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ರೋಹಿಣಿ ಮನೆಗೆ ಬಂದು ಅತ್ತೆ ಅತ್ತೆ ಅಂತ ಕರೀತಾಳೆ. ಆಗ ಶಾಂತಿ ಹೇಳ್ತಾಳೆ, ಕಿವಿ ಕೇಳಿಸ್ತಿದೆ ಹೇಳಮ್ಮ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಕಿವಿ ಬಿಡಿ ಅತ್ತೆ, ಕಣ್ಬಿಟ್ಟು ನೋಡಿ ಇಲ್ಲಿ ಅಂತ ಹೇಳ್ತಾಳೆ. ಆಗ ಶಾಂತಿ ಏನು ಅಂತ ಕೇಳ್ತಾಳೆ. ರೋಹಿಣಿ ಒಂದು ಬಾಕ್ಸನ್ನು ತಗೊಂಡು ಬರ್ತಿರಾಳೆ. ಆಗ ಮನೋಜ್ ಹೇಳ್ತಾನೆ, ಏನು ರೋಹಿಣಿ ಇದು ಗಿಫ್ಟ್ ತಗೊಂಡು ಬಂದಿದ್ಯಾ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅದು ಮನೋಜ್, ನಮ್ಮ ಮಾವ ಮಲೇಷ್ಯಾದಲ್ಲಿದ್ರಲ್ಲ ಅವರು ಮತ್ತು ನಮ್ಮ ಅತ್ತೆ ಸೇರಿ ಕಾಸ್ಟ್ಲಿ ಸೀರೆನ ಕೊಟ್ಟು ಕಳಿಸಿದ್ದಾರೆ ಮಲೇಷ್ಯಾದಿಂದ ಅಂತ ಹೇಳ್ತಾಳೆ. ಆಗ ಶಾಂತಿ, ಹಾಂ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಯ್ಯೋ ಕಾಸ್ಟ್ಲಿ ಸೀರೆ, ಅದು ಮಲೇಷ್ಯಾದಲ್ಲಿ ಮಾತ್ರ ಇದೆಯೇನೋ, ಪಾಪ ಇಲ್ಲೆಲ್ಲೂ ಸಿಗ್ಲಿಲ್ವೇನೋ ಅಂತ ಹೇಳ್ತಾನೆ. ಆಗ ಶಾಂತಿ ಸೀರೆ ನೋಡಿ ತನ್ನ ಮೈ ಮೇಲೆ ಹಾಕ್ಕೊಂಡು ಎಲ್ರಿಗೂ ತೋರಿಸ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಏನಮ್ಮ ನೀನು ಒಳ್ಳೆ ಮಾಧುರಿ ದೀಕ್ಷಿತ್ ಥರ ಕಾಣಿಸ್ತಿದ್ಯಾ ಅಂತ ಹೇಳ್ತಾನೆ. ಆಗ ಶಾಂತಿ ನಾನಾ ಅಂತ ಮತ್ತು ತುಂಬಾ ಕೋ ಖುಷಿ ಪಡ್ತಾಳೆ. ರೋಹಿಣಿ ನೀನು ಊಟ ಮಾಡಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ಇಲ್ಲ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಯಾಕಮ್ಮ ಇಷ್ಟೊತ್ತಾದರೂ ಊಟ ಮಾಡಿಲ್ಲ, ನಾನು ನಿನಗೆ ಜ್ಯೂಸ್ ಮಾಡ್ಕೊಂಡು ಬರ್ತೀನಿ ಇರು ಅಂತ ಶಾಂತಿ ಹೋಗ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಲ್ಲಮ್ಮ ನಿನ್ನ ಅತ್ತೆ ಹೇಗಿದ್ದಾರೆ ಈಗ ಅಂತ ಕೇಳ್ತಾನೆ. ಆಗ ಶಾಂ ರೋಹಿಣಿ ಹೇಳ್ತಾಳೆ, ಚೆನ್ನಾಗಿದ್ರಲ್ಲ ಮಾವ, ಈಗ ತಾನೇ ಹೋದ್ರಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನಾನು ಅವಳ ಬಗ್ಗೆ ಹೇಳಿದ್ದಲ್ಲ, ಮಲೇಷ್ಯಾದ ಅತ್ತೆ ಹೇಗಿದ್ರು ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅವ್ರಿಗೇನು ಅವ್ರು ಚೆನ್ನಾಗೇ ಇದ್ದಾರೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಲ್ಲಮ್ಮ ಆ ದಿನ ಹಳ್ಳಿಲಿದ್ದಾಗ ದಮ್ಮು ಸೂರು ಅಂತ ಹೊರಟೋದ್ರಲ್ಲಮ್ಮ ಅವರು ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಇವಾಗ ಪರವಾಗಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಸೀರೆನ ಮೈ ಮೇಲೆ ಹಾಕ್ಕೊಂಡು ರೋಹಿಣಿಗೆ ಜ್ಯೂಸ್ ಮಾಡೋದಕ್ಕೆ ಬರ್ತಾಳೆ ಅಡುಗೆ ಮನೆಗೆ. ಹೋಗಿ ಫ್ರಿಜ್ ಮಾಗ್ ಬಾಗಿಲು ತೆಗೆದು, ಅಯ್ಯೋ ಅಯ್ಯೋ ಅಯ್ಯೋ, ಈ ಹಾಳಾದ ಮೀನಂಗೆ ಮಲ್ಲಿಗೆ ಹೂಗಿಡೋದಕ್ಕೆ ಬೇರೆ ಎಲ್ಲೂ ಜಾಗನೇ ಇಲ್ವಾ, ಅಡುಗೆ ಮನೆಯೆಲ್ಲ ವಾಸನೆ ಹೊಡಿತಿದೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಪರಿಮಳ ಬರ್ತಿರೋದು ಅಲ್ಲಲ್ಲ, ಹೊರಗೆ ಬಂದು ನೋಡಿ ಸ್ವಲ್ಪ, ನಿಮ್ಮ ಮುದ್ದಿನ ಸೊಸೆನೇ ಬಂದಿದ್ದಾಳೆ ಅಂತ ಹೇಳ್ತಾಳೆ. ಶಾಂತಿ ಬಂದು ನೋಡಿದರೆ ಮೀನಾ ಮನೆಗೆ ಬಂದಿರ್ತಾಳೆ. ಮೀನಾ ತಲೆ ತುಂಬ ಹೂ ಮುಡ್ಕೊಂಡು ಬಂದಿರ್ತಾಳೆ. ಆಗ ಶಾಂತಿ, ಏನೇ ಇದು, ಮಾರ್ಕೆಟೇ ನಿನ್ನ ತಲೆ ಮೇಲೆ ಇರುವ ಹಾಗಿದೆ, ಅಂಗಡೀಲಿ ಹೂ ಬಿಸ್ನೆಸ್ ಆಗಿಲ್ಲ ಅಂದರೆ ಅದನ್ನೆಲ್ಲ ಇವಳೇ ಮುಡ್ಕೊಂಡು ಬಿಡ್ತಾಳೆ ಅನ್ಸುತ್ತೆ ಅಂತ ಶಾಂತಿ ಗೇಲಿ ಮಾಡ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ಇದು ನನ್ನ ಗಂಡ ಕೊಡಿಸಿದ್ದು. ಆಗ ರಂಗನಾಥ್ ಹೇಳ್ತಾನೆ, ಮೀನಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಯಮ್ಮ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹ್ಞೂ ಮಾವ ಅಂತ ಹೇಳ್ತಾಳೆ. ಆಗ ಸೂರ್ಯ ಅಪ್ಪ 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 ಅಂತ ಕುಣ್ಕೊಂಡು ಓಡೋಡ್ ಬರ್ತಾನೆ. ಆಗ ರಂಗನಾಥ್ ಏನಾಯ್ತಪ್ಪ ಅಂತ ಕೇಳ್ತಾನೆ. ಅಪ್ಪ ಬೇಗ ಬಾ ಅಪ್ಪ, ಏ ಪೌಡ್ರು, ಏ ಮನೋಜ, ಏ ಸಕ್ಕರೆ ಎಲ್ಲ ಬೇಗ ಬನ್ನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅದೇನಂತ ಇಲ್ಲೇ ಹೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದನ್ನು ನೋಡೋದ ನೋಡೋದಪ್ಪ ತೋ ಹೇಳೋದಲ್ಲ, ಬಾ ನೋಡು ಅಂತ ಹೇಳ್ತಾನೆ. ಆಗ ಮೀನಾ ಶ್ರುತಿ ರವಿನ ಎಲ್ಲರನ್ನೂ ಕರೀತಾಳೆ. ಆಗ ಸೂರ್ಯ ಎಲ್ಲರನ್ನೂ ಕರ್ಕೊಂಡೋಗಿ ತನ್ನ ಕಾರನ್ನು ತೋರಿಸ್ತಾನೆ. ಆಗ ರಂಗನಾಥ್ ಕೇಳ್ತಾನೆ, ಯಾವುದಯ್ಯ ಇದು ಹೊಸ ಕಾರು ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಂದೇ ಅಪ್ಪ, ಮೀನಾ ಹೂ ಮಾರದ ದುಡ್ಡಲ್ಲಿ ನನಗೆ ಕೊಡಿಸಿರೋದು ಅಂತ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ತಾನೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗತ್ತೆ. ಸೂರ್ಯ ಸೂರ್ಯ ಎಲ್ಲರಿಗೂ ಹೊಟ್ಟೆ ಉರಿಸ್ತಾನೆ. ನೋಡ್ದ್ಯಾ ಸಕ್ಕರೆ, ನನ್ನ ಹೆಂಡತಿಗೆ ಹೂ ಮಾರೋಳು ಅಂತಿದ್ಯಲ್ಲ, ನೋಡ್ದ್ಯಾ ಇವಾಗ ನನ್ನ ಹೆಂಡತಿ ಕಾರ್ನೇ ಕೊಡಿಸ್ಬಿಟ್ಟಿದ್ದಾಳೆ ಅಂತ ಹೇಳ್ತಾನೆ. ಈ ಕಡೆ ಶಾಂತಿ ಒಳಗಡೆ ಹೋಗಿ ರೋಹಿಣಿ ಹತ್ರ, ನನಗೆ ಕಾದು ಕಾದು ಸಾಕಾಯಿತು, ಇನ್ನು ಕಾಯೋದಕ್ಕಾಗಲ್ಲ, ನಿನ್ನ ಅಪ್ಪಂದು ಒಂದು ಸುಳಿವೂ ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನನಗನ್ಸುತ್ತೆ. ಈಗಲೇ ಫೋನ್ ಮಾಡಿ ನಿನ್ನ ಅಪ್ಪನಿಗೊಂದು ಫೋನ್ ಮಾಡಿಕೊಡು, ನಾನು ಮಾತಾಡಬೇಕು ಅಂತ ರೋಹಿಣಿ ಕ ಶಾಂತಿ ಕಡಾಖಂಡಿತವಾಗಿ ರೋಹಿಣಿಗೆ ಹೇಳ್ತಾಳೆ. ಅದನ್ನು ಕೇಳಿ ರೋಹಿಣಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಹಾಗಾದರೆ ರೋಹಿಣಿ ಇದರಿಂದ ಎಸ್ಕೇಪ್ ಆಗ್ತಾಳಾ ಅಥವಾ ಶಾಂತಿ ಬಳಿ ಸಿಕ್ಕಿ ಬೀಳ್ತಾಳಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.